Hi hi hi, welcome welcome. ಮಗು ಇಂಪಾರ್ಟೆಂಟ್, ಅದಕ್ಕೆ ಅವನು ಸ್ವಲ್ಪ ಸಮಾಧಾನ ಮಾಡ್ತಾ ಇದ್ದೆ. ಅವ್ರ ಅಕ್ಕ ಬರೋ ಟೈಮು, ಸೊ ಹಂಗಾಗಿ ಅಕ್ಕ ಬೇಕು ಅಂತ ಹಠ ಮಾಡ್ತಿದ್ದಾನೆ. ಹೋಗೋಣ ಹೋಗೋಣ, ಇರು ಇರು ಇರು, ಒಂದು ನಿಮಿಷ ಇರು. Thank you thank you thank you Vijay brother, hi hi. Priya ಅಕ್ಕ ಬಂದ್ಲು ನೋಡು. ನಿಮ್ಮಕ್ಕ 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 ನೋಡಲ್ಲಿ, ಅಕ್ಕ ಬಂತು ನೋಡಲ್ಲಿ ಅಕ್ಕ. ಕೂದಲು ಹಿಡ್ಕೋಬಾರ್ದು. ನಮ್ಮ ಗುಂಡ ಹೇಗೆ ಸ್ವಲ್ಪ ಹಾಗೆ ಸ್ವಲ್ಪ ಗುಂಡ. ಅಯ್ಯೋ ಗುಂಡ ನೋಡಲ್ಲಿ ಎಲ್ಲ ಕಿತ್ತಿ ಮಡಗ್ಬಿಡ್ತೇನೆ ನನ್ನ ಇವತ್ತು. ಅಲ್ಲ ಪಾಪು ಅಂತ ಸುಮ್ಮನೆ ಇರ್ಬೇಕಷ್ಟೇ ನಾವುಗಳು. ಸುಮ್ಮನೆ ಇರೋ. ಮೆಸೇಜ್ ಓದುವ ಕಂದ, ಇಲ್ಲಿ ಎಷ್ಟೊಂದು ಮೆಸೇಜ್ ಇದೆ. ಮೆಸೇಜ್ ಓದೋಣ ಅಲ್ಲ ಬಾ, ಗುದಿಬಾರ್ದಂಗೆ ಸುಮ್ಮನೆ ಇರು. ನಿದ್ದೆ ಮಾಡ್ತೀನಿ ಇನ್ನು ಸ್ವಲ್ಪ ಹೊತ್ತು. ಕೂದಲು ಬಿಡು ಅಮ್ಮಂದು, ಅಮ್ಮಂದು ಕೂದಲು ಬಿಡು, ಕೂದಲು ಬಿಡು ಅಮ್ಮಂದು, ಅಮ್ಮಂಗೆ ಹರ್ಟ್ ಆಗುತ್ತೆ. ಹಾಂ ಬರ್ತಾಳೆ ಅಕ್ಕ, ಈಗ ಬರೋ ಟೈಮ್ ಆಯಿತು, ಓಕೆನಾ? ನೀನು ಸಮಾಧಾನವಾಗಿ ಕುತ್ಕೋಬೇಕು. ಇಷ್ಟೆಲ್ಲ ಆಟ ಮಾಡಿದ್ರೆ ನಾನು ಕರ್ಕೊಂಡು ಹೋಗಲ್ಲಪ್ಪ ನಿನ್ನ. ಆಟ ಮಾಡಿದ್ರೆ ಕರ್ಕೊಂಡು ಹೋಗಲ್ಲ. ಸೌಂಡ್ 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 ಮಾಡಬಾರ್ದು.
ಪಾಪು ಹಠ ಮಾಡ್ತಿದ್ದಾನೆ, ಅದಕ್ಕೆ ವಾಯ್ಸ್ ಮ್ಯೂಟ್ ಮಾಡಿದ್ದೀನಿ ಸ್ವಲ್ಪ. ಅವ್ನು ಸ್ವಲ್ಪ ಅಳ್ತಿದ್ದಾನಲ್ಲ, ವಾಯ್ಸ್ ಕೇಳಬಾರ್ದು ಅಂತ. ಮಲಗಿದ್ದೆದ್ದ ಸ್ವಲ್ಪ ಸಮಾಧಾನ ಮಾಡ್ತಾ ಇದ್ದೀನಿ ಅವನ್ನ.